ಸಮಾಜ ಸೇವೆ, ಜನಸೇವೆ ಮಾಡ್ತಕ್ಕಂಥ, ವಿಶ್ವಾಸವನ್ನು ಮೂಡ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಿ ಇಲ್ಲಿ ಮಾಡ್ತಾ ಇರ್ತಾರೆ. ಆ ಕಾರ್ಯಕ್ರಮದಲ್ಲೂ ಕೂಡ ನಾನು ಹಿಂದೆ ಭಾಗವಹಿಸ್ತಾ ಇದ್ದೇನೆ. ಇವತ್ತು ನಿರೀಕ್ಷಿತವಾಗಿ ನನಗೆ ಕೃಷ್ಣೇಗೌಡ ನನಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಹೋಗ್ಲೇಬೇಕಿಲ್ಲಿ ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ. ಆಮೇಲೆ ನಮಗೆ ಒಂದು ಅಂದ್ರೆ ಈ ಪುರಂದರ ತಹಸೀಲ್ದಾರರು ನಮ್ಮಲ್ಲೇ ಇದ್ದಿದ್ದು, ಸಿರಾದಲ್ಲೇ ಟ್ರೈನ್ ಮಾಡಿ ಇಲ್ಲಿ ಚಿಕ್ಕನಾಯಕನಹಳ್ಳಿ ಕಳಿಸ್ಕೊಟ್ಟಿರೋದು. PT Chikkanna ಅವರೆಲ್ಲ ನಾವು ಅವಿನಾಭಾವ ಸಂಬಂಧ ನಮ್ಮವೆಲ್ಲ. ಚಿಕ್ಕಪ್ಪಣ್ಣ, ಆಮೇಲೆ ಮಣಿಕಂಠ, ಇದು ಚಂದ್ರಶೇಖರ್, ಇವರೆಲ್ಲರೂ ಕೂಡ ನಮಗೆ ಹೊಸಬ್ರೇನಲ್ಲ, ಒಂದು ಯಾವತ್ತೂ ಕೂಡ ಪ್ರೀತಿಯಿಂದ ಇಟ್ಕೊಂಡಿರ್ತಕ್ಕಂಥವ್ರು.
ನಮಸ್ತೆ, ಅಲ್ಲಿ ನೆಹರು ಸರ್ಕಲ್ಗೆ ಬರ್ರಿ, ಬೆಂಜ್ ಸರ್ಕಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲಿದ್ದೀರಾ? ಬರ್ರಿ ಬೇಗ, ಅಲ್ಲಿ ನಮ್ಮ ರಮೇಶನ್ನು ಕರ್ಕೊಂಬರ್ರಿ.
ನಾನು ಅದೇ ಅಭಿಮಾನದಿಂದ ಇವತ್ತಿಲ್ಲಿ ಬಂದಿದ್ದೀನಿ. ನನಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತು ಹೇಳಿ ಇವತ್ತಿನ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೆ ಪುರಂದರ್ ಸರ್ ಅವರು ಎರಡು ಮಾತನಾಡಬೇಕು ಅಂತ ಕೇಳ್ಕೊಂಡು.
ಗೌರವಾನ್ವಿತ ಚಿಕ್ಕಣ್ಣವರೇ, ಸಿ.ಡಿ. ಚಂದ್ರಶೇಖರ್ ಅವರೇ, ಇಲ್ಲಿ ಉಪಸ್ಥಿತರಂತಹ ಎಲ್ಲ ಗಣ್ಯರೇ, ಎಲ್ಲ ಆತ್ಮೀಯ ಗ್ರಾಮಸ್ಥರೇ, ಇವತ್ತು ಇತಿಹಾಸ ಪ್ರಸಿದ್ಧ ಹಳೆಯೂರು ಆಂಜನೇಯ ಸ್ವಾಮಿ ಮಹಾರಥೋತ್ಸವ ಇವತ್ತು ಯಾವುದೇ ವಿಘ್ನ ಇಲ್ದಂಗೆ ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡೆದಿದೆ. ಮಾನ್ಯ ಜಯಚಂದ್ರ ಸಾಹೇಬರು, ನಾನು ಅವರ ಕ್ಷೇತ್ರದಲ್ಲಿ ಸುಮಾರು ಒಂದು 10ರಿಂದ 12 ವರ್ಷ ಕೆಲಸ ಮಾಡಿದ್ದೀನಿ. ಅವ್ರು ಇದ್ದಷ್ಟು ದಿನನೂ ನಾನು ಅಲ್ಲಿ ಕೆಲಸ ಮಾಡಿದ್ದಷ್ಟು ದಿನನೂ ತುಂಬಾ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ. ಯಾವುದೇ ಏನೇ ಇದ್ರು ಖಂಡಿತವಾಗ್ಲೂ ಅವ್ರು ಹೇಳಿದ ಕೆಲಸಗಳನ್ನ ನಾನು ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ಸಹ ಅವರ ಒಂದು ಅವಧಿಯಲ್ಲಿ ಕೆಲಸ ಮಾಡಿದ್ದು ನಮಗೆ ಖಂಡಿತವಾಗ್ಲೂ ತೃಪ್ತಿ ಕೊಟ್ಟಿದೆ, ಒಳ್ಳೆ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಚಿಕ್ಕನಾಯಕನಹಳ್ಳಿಯಲ್ಲೂ ಸಹ ಸಾಹೇಬರು ಈಗ ಬರ್ತಾ ಇರುವಾಗ ಒಂದು ಗಂಟೆನಲ್ಲಿ ಹೇಳಿದ್ರು, ಅಂದ್ರೆ ಎಷ್ಟೋ ಒಂದು ಇನ್ನೂ ಒಡನಾಟ ಇದೆ, ಅದ್ರ ಬಗ್ಗೆ ಹಳೆ ಮೆಲುಕುಗಳೆಲ್ಲ ಹಾಕಿ ಅದು ಸ್ವಲ್ಪ ಏನಾದ್ರು ಮಾಡ್ಲೇಬೇಕು, ಫಾರೆಸ್ಟ್ ಇಶ್ಯೂಸ್ ಇದೆ ಗಂಟೆನಲ್ಲಿ ಅಂತ ಹೇಳಿ ಈಗ ತಾನೇ ಮಾನ್ಯ ಜಯಚಂದ್ರ ಸಾಹೇಬರು ಸೂಚನೆಯನ್ನ ಕೊಟ್ಟರು. ಖಂಡಿತವಾಗ್ಲೂ ಅದನ್ನ ನಾವು ಅನುಪಾಲಿಸ್ತೀವಿ. ರೈತ ಪರವಾಗಿ ತಮ್ಮ ಒಂದು ಕಾಳಜಿಗೆ ಖಂಡಿತವಾಗ್ಲೂ ನಾವು ನಿಮ್ಮ ನಿರ್ದೇಶನವನ್ನ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಒಟ್ಟಾರೆ ಇತಿಹಾಸ ಪ್ರಸಿದ್ಧ ಆಂಜನೇಯ ಸ್ವಾಮಿ ಮಹಾರಥೋತ್ಸವ ನಡೆದಿದೆ ಇವತ್ತು. ಈ ಸಂದರ್ಭದಲ್ಲಿ ಆಂಜನೇಯ ಸ್ವಾಮಿಯನ್ನು ನಾವು ಪ್ರಾರ್ಥನೆ ಮಾಡ್ಕೊಂಬೋದು ಇಷ್ಟೇ, ಈ ನಾಡಿಗೆ ಒಳ್ಳೆ ಮಳೆ ಆಗ್ಲಿ, ಬೆಳೆ ಆಗ್ಲಿ, ರೈತರಲ್ಲಿ ಹಸನ್ಮುಖ ಕಾಣ್ಲಿ ಅಂತ ಹೇಳಿ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
Audio Jungle.